ಎಲ್ಲ ಕನ್ನಡಿಗರಿಗೂ ನಮಸ್ಕಾರ. ಏನಪ್ಪ ವಿಚಾರ ಅಂದರೆ, ಸೊಂಡೂರು ತಾಲೂಕಲ್ಲಿ ಸೊಂಡೂರು ಸುತ್ತಮುತ್ತ ಕೆಂಪು ಧೂಳಲ್ಲೇ ಬದುಕ್ತಾ ಇರುವಂಥ ಸಾರ್ವಜನಿಕರು, ಇದ್ರ ಬಗ್ಗೆ ಯಾರೂ ತಲೆ ಕೆಡಿಸ್ಕೊಂಡಿಲ್ಲ, ಯಾರೂ ಮಾತಾಡೋದಿಲ್ಲ. ಚುನಾವಣೆಗೆ ಬಂದಾಗ ಮಾತ್ರ ಶಾಸಕರಾಗಿರ್ಬೋದು, ಸಂಸದರಾಗಿರ್ಬೋದು ಬರ್ತಾರೆ, ಹೋಗ್ತಾರೆ. ಇನ್ನು ಅಧಿಕಾರಿಗಳು ಅಂತ ಅಲ್ಲಿದ್ದರೂ ವೇಸ್ಟ್ ಅವರು. ಯಾಕಂದ್ರೆ ಅಷ್ಟು ರೋಗ ರುಜಿನಗಳು ಜನಗಳಿಗೆ ಬರ್ತಾ ಇದ್ದಾವೆ. ಯಾಕಂದ್ರೆ ಆ ಧೂಳಲ್ಲಿ ಯಾವ ರೀತಿ ಆ ಲಾರಿಗಳು ಹೆಂಗೆ ಓಡಾಡ್ತವೆ, ಯಾವ ರೀತಿ ಓಡಾಡ್ತವೆ, ಮತ್ತು ದನ ಕರುಗಳಿಗೆ ನೀರು, ಆ ಧೂಳು ಹೋಗಿ ಆ ನೀರಲ್ಲಿ ಕುತ್ಕೊಂಡಿರುತ್ತೆ ದನ ಕರುಗಳು, ಹಂಗೆ ಎಲ್ಲ ಹೆಂಗಿರ್ತವೆ ಅಂದರೆ, ದಯವಿಟ್ಟು ಒಂದು ವಿಡಿಯೋ ಇದೆ ನೋಡ್ಕೊಂಬನ್ನಿ. ಅಷ್ಟು ಲಾರಿಗಳು ಈ ರಸ್ತೆಯಲ್ಲಿ ಓಡಾಡ್ತವೆ, ಅಷ್ಟು ಪರಿಸರನೂ ನಾಶನ ಆಗೋಗಿದೆ, ಎಕ್ಕುಟ್ಟು ಹೋಗಿದೆ. ಇದನ್ನು ಯಾರು ಕೇಳೋರಿಲ್ಲ. ನಿಜವಾಗ್ಲೂ ಇದನ್ನು ನಿಲ್ಲಿಸಿದ್ರೆ ಪರಿಸರನ ಇವತ್ತು ತಾಯಿ ಗರ್ಭನ ತೆಗೆದು ತೆಗೆದು ಇವತ್ತು ಬಗದಿ ಬಗದಿ ದುಡ್ಡು ಮಾಡ್ತಾಯಿದ್ರೆ ಹೊರತು ಜನಗಳನ್ನಾಗಿರ್ಬೋದು, ರಾಜ್ಯ ರಾಜ್ಯನಾಗಿರ್ಬೋದು ಕಾಪಾಡೋಕ್ಕೆ ತಯಾರೇ ಆಗಿಲ್ಲ. ಬರೀ ಏನಪ್ಪ ಅಂದರೆ ಅವರು ಚೆನ್ನಾಗಿರಬೇಕು, ಅವ್ರು ದುಡ್ಡು ಮಾಡ್ಬೇಕಷ್ಟೇ. ದಯವಿಟ್ಟು ಎರಡು ನಿಮಿಷ ವಿಡಿಯೋ ಇದೆ, ನೋಡ್ಕೊಂಬನ್ನಿ.
ನೋಡಿ ಸ್ನೇಹಿತರೆ, ಇದು ಸೊಂಡೂರು ತಾಲೂಕು. ನಿಜವಾಗ್ಲೂ ಅಲ್ಲಿ ಜಾಗ ನೋಡ್ತಾ ಇದ್ರೆ ತುಂಬ ತುಂಬ ಬೇಜಾರಾಗುತ್ತೆ. ಯಾಕಂದ್ರೆ ನೋಡಿ, ಗಣಿ ನಿಂತೋಗಿದೆ ಅಂತ ಹೇಳ್ತಾರೆ, ಗಣಿ ನಿಂತಿಲ್ಲ, ಯಾವುದೇ ಕಾರಣಕ್ಕೂ ನಿಂತಿಲ್ಲ, ಇನ್ನು ನಿಲ್ಸೋಕ್ಕೂ ಆಗ್ತಾ ಇಲ್ಲ ಇವ್ರ ಕೈಲಿ.
ಈ ಪಾರ್ಟಿ ಲಾರಿಗಳು ಓಡಾಡಿದ್ರೆ ಪ್ರಪಂಚ ರೋಡ್ ಹಾಳಾಗದೆ ಇನ್ನೇನು. ಏನೋ ಮೈನ್ಸ್ ಕ್ಲೋಸ್ ಮಾಡಿದ್ದಾರೆ, ಮೈನ್ಸ್ ಕ್ಲೋಸ್ ಮಾಡಿದ್ದಾರೆ ಅಂತ ಹೇಳ್ತಾರೆ.
ಆ ಬೆಟ್ಟ ಗುಡ್ಡಗಳನ್ನು ನೋಡ್ತಾ ಇದ್ರೆ ಯಪ್ಪ ಹೆಂಗಿತ್ತು ಅಂದ್ರೆ, ನಾವು ಸಣ್ಣವರಿದ್ದಾಗೆ ಭಯಾನಕ ಹಸುರು ಹಸುರುವಾಗಿತ್ತು.
ಇಪ್ಪತ್ನಾಲ್ಕು ಗಂಟೆ ಈ ಥರ ಲಾರಿ ಇಲ್ಲಿ ಓಡಾಡ್ತವೆ ಬಳ್ಳಾರಿ ರೋಡಲ್ಲಿ, ಕೂಡ್ಲಿಗಿ ಟು ಬಳ್ಳಾರಿ ರೋಡು. ನೋಡಿ ಎಷ್ಟದ ಲಾರಿಗಳು.
ಆ ಗುಡ್ಡಗಳನ್ನು ಅಗೀತಾ ಇದ್ದಾರೆ, ಅಗದಿ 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 ಒಂಥರ ತಾಯಿ ಗರ್ಭನ ಅಗಿದಂಗೆ ಅಗಿತಾ ಇದ್ದಾರೆ.
ಈ ಥರ ಲಾರಿ ಓಡಾಡಿದ್ರೆ ಲಾರಿ ಎದಕ್ಕೆ ಬರ್ಬೇಕದು? ಆ ಅಬ್ಬಾ ಬಂಪರ್ ಲಾಟ್ರಿ ಇದು.
ನಿಜವಾಗ್ಲೂ ನೋಡಿ ಎಷ್ಟು ಲಾರಿಗಳು ಈ ಥರ ಪ್ರತಿದಿನ ಈ ಥರ ಎಲ್ಲ ಈ ಗಣಿ ಲಾರಿಗಳು ಓಡಾಡ್ತವೆ.
ನೋಡಿ ಎಷ್ಟು ಲಾರಿ ಅದು ಎನ್ಸ್ಕೊಂಡ್ರ. ಇನ್ನ ಬರ್ತಾನೆ ಇದಾವೆ ಲಾರಿಗಳು ಲೈನು.
ಅಲ್ಲಿ ಆರೋಗ್ಯ ಅಂತೂ ಪಾಪ ಜನಗಳದು ಹೇಳ ತೀರದು.
ನೋಡಿ ಯಾವ ಪಾಟಿ ಜಾಮ್ ಆಗಿದೆ ನೋಡಿ.
ಹಂಗಾಗಿ ಇಡೀ ಕೆಂಪು ಧೂಳಲ್ಲಿ ನೋಡಿ ಎಷ್ಟು ಲಾರಿ ಅವೆ ನೋಡಿ, ಎಷ್ಟು ದೂರದಿಂದ ಬರ್ತಾ ಇದ್ದೀವಿ.
ಬರೇ ಮೈನ್ಸ್ ಲಾರಿ, ಬರೇ ಮೈನ್ಸ್ ಲಾರಿ, ಮೈನ್ಸ್ ಲಾರಿ,
ಈ ಥರ ಕಿಲೋಮೀಟ್ರ್ ಗಟ್ಟಲೆ ಲಾರಿ, ಸುಮಾರು ಒಂದು ಅರವತ್ತು ಎಪ್ಪತ್ತು ಲಾರಿ ನಿಂತ್ಕೊಂಡಿದ್ವು ನಾವು ಈ ಸೊಂಡೂರಲ್ಲಿದು.
ಬರೀ ಮೈನ್ಸ್ ಲಾರಿಗಳು.
ಗಣಿ ಲಾರಿಗಳು ಗಣಿಯನ್ನು ದಿನ ತಗೊಂಡು ತಗೊಂಡೋಗಿ ಅದು ಎಲ್ಲಿಗೆ ಹಾಕ್ ಚಿಂದಲ್ಲೋ ಎಲ್ಲಿಗೆ ಹಾಕ್ತಾರೋ ಗೊತ್ತಿಲ್ಲ, ಆದರೆ ನಿಂತಿಲ್ಲ ಪಾಪ ಮಾತ್ರ.
ದಿನ ಪ್ರತಿದಿನ ಈ ತರ ಓಡಾಡಿದ್ರೆ ರಸ್ತೆಗಳು ಎದಕ್ಕೋತವೆ.
ಅಲ್ಲಿ ಜನಗಳಂತೂ ಇರೋಕ್ಕಾಗಲ್ಲ, ವಾಸ ಮಾಡೋಕ್ಕಾಗಲ್ಲ. ಆದರೂ ಕೂಡ ವಿಧಿ ಇಲ್ಲ, ಊರು ಬಿಟ್ಟಂತೂ ಎಲ್ಲಿಗೂ ಓಡೋಕ್ಕಾಗಲ್ಲ. ಅದರಿಂದ ಇಷ್ಟೆಲ್ಲ ಸೌಕರ್ಯಗಳಿದ್ರು, ಇಷ್ಟೆಲ್ಲ ಕೋಟಿ ಕೋಟಿ ಇನ್ಕಮ್ ಬರ್ತಾಯಿದ್ರು ಕೂಡ ಇವತ್ತು ಆ ಊರಲ್ಲಿ ಜನಗಳಿಗೆ ಸರಿಯಾದ ರೀತಿಯಲ್ಲಿ ಕೆಲಸಗಳಿಲ್ಲ, ಸರಿಯಾಗಿ ಆರೋಗ್ಯ ಇಲ್ಲ, ಸರಿಯಾಗಿ ಆಸ್ಪತ್ರೆಗಳಿಲ್ಲ. ನೋಡಿ ಧೂಳು ನೋಡಿ ಹೆಂಗಿದೆ. ಇಂಥ ಪರಿಸ್ಥಿತಿಲಿ ಅಲ್ಲಿರೋ ಜನಗಳು ಓಡಾಡ್ತಾರೆ. ಆದರೆ ಸುಮ್ಮನೆ ಎಲ್ಲರೂ ಈ ಚಾನಲ್ಗಳು ಮುಂದೆ ಶೋ ಕೊಡ್ತಾ ಇದ್ದಾರೆ. ಚಾನಲ್ಗಳು ಮುಂದೆ ಮಾತ್ರ ನಾನು ಜನಗಳನ್ನ ಕಾಪಾಡ್ತೀನಿ, ಹಂಗೆ ಕಾಪಾಡ್ತೀನಿ, ಹಿಂಗೆ ಕಾಪಾಡ್ತೀನಿ ಅಂತಾರೆ. ಚುನಾವಣೆ ಬಂದಾಗ ಮಾತ್ರ ಎಲ್ಲರನ್ನೂ ಕಾಪಾಡ್ತೀನಿ ಅಂತ ಬರ್ತಾರೆ. ಆದರೆ ಚುನಾವಣೆ ಮುಗಿದ ಮೇಲೆ ಹೊಂಟೋಯ್ತಾರೆ ಮನೆಗೆ ಅಷ್ಟೇ. ಗೋವಿಂದ ಚುನಾವಣೆ ಬಂದಾಗ ಅಷ್ಟೇ ಬರ್ತಾರೆ. ನಾನು ನಿಮ್ಮ ಮನೆ ಮಗ, ನಿಮ್ಮ ಮೊಮ್ಮಗ, ನಿಮ್ಮ ಹಂಗೆ ಹಿಂಗೆ ನಾಯಕ, ದೀನ ದಲಿತರ ನಾಯಕ, ಬಡವರ ಬಂಧು, ಏನು ಮಹಾರಾಜ, ಆ ರಾಜ, ಈ ರಾಜ ಅಂತಂದು ಹೇಳ್ಬಿಟ್ಟು ಚುನಾವಣೆ ಬಂದಾಗ ಬರ್ತಾರೆ ಅಷ್ಟೇ ಬರೋದು.
ಈ ಪಾರ್ಟಿ ಲಾರಿಗಳು ಓಡಾಡಿದ್ರೆ ಪ್ರಪಂಚ ರೋಡ್ ಹಾಳಾಗದೆ ಇನ್ನೇನು. ಏನ ಮೈನ್ಸ್ ಕ್ಲೋಸ್ ಮಾಡಿದ್ದಾರೆ, ಮೈನ್ಸ್ ಕ್ಲೋಸ್ ಮಾಡಿದ್ದಾರೆ ಅಂತ ಹೇಳ್ತಾರೆ.
ಇನ್ನು ತಿರ್ಗಾ ಯಾವಾಗೂ ಬರೋದಿಲ್ಲ. ಸುಮ್ಮನೆ ನೆಪಕ್ಕಷ್ಟೇ ಅವರು ಎಮ್ ಎಲ್ ಎಗಳು, ಎಂ ಪಿಗಳಾಗಿರ್ಬೋದು, ಯಾರಾಗಿರ್ಬೋದು.
ಇಪ್ಪತ್ನಾಲ್ಕು ಗಂಟೆ ಈ ತರ ಲಾರಿ ಇಲ್ಲಿ ಓಡಾಡ್ತವೆ ಬಳ್ಳಾರಿ ರೋಡಲ್ಲಿ, ಕೂಡ್ಲಿಗಿ ಟು ಬಳ್ಳಾರಿ ರೋಡು.
ಪಾಪ ಅಲ್ಲಿ ಜನಗಳು ಆರೋಗ್ಯ ಮಾತ್ರ ಈ ಧೂಳು ಕುಡ್ದು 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 ಆ ಗಂಟ್ಲೊಳಗೆಲ್ಲ ಧೂಳು ತಗ್ಲಾಕೊಂಡು ಅವು ಯಾವಾಗ ಯಾವಾಗ ಹೊಂಟೋಯ್ತವೆ ಗೊತ್ತಿಲ್ಲ.
ನೋಡಿ ಎಷ್ಟದ ಲಾರಿಗಳು. ಈ ತರ ಲಾರಿ ಓಡಾಡಿದ್ರೆ ಲಾರಿ ಎದಕ್ಕೆ ಬರ್ಬೇಕದು? ಹಾ ಅಬ್ಬಾ ಬಂಪರ್ ಲಾಟ್ರಿ ಇದು.
ಬರಬಾರ್ದು ಕಾಯಿಲೆಗಳೆಲ್ಲ ಬರ್ತಾ ಇದ್ದಾವೆ. ಅದಕ್ಕೆ ಗಮನ ಇಲ್ಲ. ಪಾಪ ಜನಗಳು ಕೂಡ ಯಾರು ಮುಂದೆ ಬಂದು ಹೇಳಲ್ಲ.
ನೋಡಿ ಎಷ್ಟು ಲಾರಿ ಅದು ಎನ್ಸ್ಕೊಂಡ್ರ.
ಇನ್ನ ಬರ್ತಾನೆ ಇದಾವೆ ಲಾರಿಗಳು.
ಅನುಭವಿಸ್ರಿ, ಏನು ಮಾಡೋಕ್ಕಾಗಲ್ಲ. ಯಾಕೆ ಅನುಭವಿಸ್ಬೇಕಪ್ಪ ಅಂದರೆ ಇವತ್ತು ನೂರಲ್ಲಿ ಎಂಬತ್ತು ಜನ ಪುಗ್ಸಟ್ಟೆ ಓಟ್ ಹಾಕಲ್ಲ.
ಲೈನು ನೋಡಿ, ಯಾಪಾಟಿ ಜಾಮ್ ಆಗಿದೆ ನೋಡಿ. ಬರೇ ಮೈನ್ಸ್ ಲಾರಿ, ಬರೇ ಮೈನ್ಸ್ ಲಾರಿ, ಮೈನ್ಸ್ ಲಾರಿ,
ನಮಗೇನು ಬೇಕಂದ್ರೆ ಪುಗ್ಸಟ್ಟೆ ಓಟ್ ಹಾಕಲ್ಲ. ಅವ್ರು ಕೊಡೋ ಪುಟ್ಕೋಸಿ ಇನ್ನೂರು ಮುನ್ನೂರು ರೂಪಾಯಿ ಓಟ್ ಹಾಕಿ ನಮಗೆ ಬರಬಾರ್ದೆಲ್ಲ ಕಾಯಿಲೆಗಳು ಬಂದು ನಾವು ಅನುಭವಿಸ್ತಾ ಇದೀವಿ ಅಷ್ಟೇ.
ಬರೀ ಮೈನ್ಸ್ ಲಾರಿಗಳು.
ಇದು ಜನಗಳಿಗೆ ಗೊತ್ತಾಗಲ್ಲ.
ದಿನ ಪ್ರತಿ ದಿನ ಈ ತರ ಓಡಾಡಿದ್ರೆ ರಸ್ತೆಗಳು ಎದ್ಕೋತವೆ.
ಅವರು ಮುಕುಳಿ ಸುಟ್ಟಾದಾಗ ಮಾತ್ರ ಗೊತ್ತಾಗೋದು, ಅಲ್ಲಿವರೆಗೂ ಗೊತ್ತೇ ಆಗೋದಿಲ್ಲ ಅವ್ರಿಗೆ. ಅವ್ರ ಹಂಡು ಅವ್ರ ಮುಕುಳಿ ಯಾವಾಗ ಸುಟ್ಟಾಗುತ್ತೋ ಅವಾಗ ಮಾತ್ರ ನೋವು ಗೊತ್ತಾಗೋದು. ಇವತ್ತು ಬೇರೆಯವ್ರಿಗಾಗಿದೆ, ನಾಳೆ ನಮಗಾಗುತ್ತೆ. ಹಾಂ, ಆ ಥರ ಇಲ್ಲವೇ ಇಲ್ಲ ಜನಗಳು. ಆಮೇಲೆ ಇಲ್ಲಿ ನೀರುಗಳು, ಆ ದನ ಕರುಗಳು ನೀರು ಕುಡಿಯೋಕ್ಕಂತೂ ಆಗೋದೇ ಇಲ್ಲ. ಯಾಕಂದರೆ ಈ ಲಾರಿ ಓಡಾಡತಕ್ಕಂಥ ಧೂಳು ಆ ನೀರಲ್ಲಿ ಹೋಗಿ ಇದಾದಾಗ ನೋಡಿ ಎಷ್ಟು ಥರ ಧೂಳಿದೆ. ಅದೆಲ್ಲ ಅಕ್ಕಪಕ್ಕದಲ್ಲಿ ನೀರು ಧೂಳು ಹೋದರೆ ಭಾಳ ಡೇಂಜರ್ ಇದೆ. ಇದು ಆರೋಗ್ಯಕ್ಕಂತೂ ಭಯಂಕರ ಡೇಂಜರು. ಆದರೆ ಪರಿಸರವಾದಿಗಳು ಎಲ್ಲ ಏನಕ್ಕೂ ಇಲ್ಲ, ಏನಕ್ಕೂ ಪ್ರಯೋಜನ ಇಲ್ಲ. ಇವತ್ತು ಕಾಡಂತೂ ಹಾಳು ಮಾಡ್ತಾ ಇದ್ದಾರೆ, ಬೆಟ್ಟ ಗುಡ್ಡಗಳಂತೂ ಎಲ್ಲ ನುಂಗಿ ನೀರು ಕುಡಿತಾ ಇದ್ದಾರೆ. ಇದು ನಮ್ಮ ಕರ್ಮ, ಅನುಭವಿಸ್ರಿ, ಏನು ಮಾಡೋಕ್ಕಾಗಲ್ಲ. ನಮಸ್ಕಾರ.
ಸ್ನೇಹಿತರೆ, ನೋಡಿದ್ರಲ್ಲ, ಇಷ್ಟೊಂದು ಧೂಳಲ್ಲಿ ಇಷ್ಟೊಂದು ಜನ ಜೀವನ ಇಷ್ಟು ವರ್ಷ ಆದರೂ ಕೂಡ ಮತ್ತು ಸರಿಯಾದ ಆಸ್ಪತ್ರೆ ವ್ಯವಸ್ಥೆನೇ ಇಲ್ಲ, ಸರಿಯಾದ ಅಲ್ಲಿ ರೋಡು ಏನು ನೋಡಬೇಕು ಭಯಾನಕ. ನೀವು ಅಲ್ಲಿ ಡೈರೆಕ್ಟಾಗಿ ಹೋಗಿ ನೋಡ್ಬಿಟ್ರೆ ಯಾವ ರೀತಿ ಇದೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ನಿಜವಾಗ್ಲೂ ಜನಗಳು ಕೂಡ ಅಷ್ಟೇ, ಏನೂ ಕೇಳಲ್ಲ, ಬೇಕಾಗಿಲ್ಲ. ಚುನಾವಣೆ ಬಂದಾಗ ಅವ್ರು ಕೂಡ ಪುಟ್ಕೋಸಿ ಎಂಜಲ್ ಕಾಸು ಇಸ್ಕೊಂಡು ಓಟ್ ಹಾಕ್ಬಿಡ್ತವೆ. ಆಮೇಲೆ ಇಡೀ ವರ್ಷ ಎಲ್ಲ ನನಗೆ ಆ ನೋವು ಈ ನೋವು, ಆ ಕರಳು ಬ್ಯಾನಿ, ಗಂಟ್ಲು ಬ್ಯಾನಿ, ಈ ಬ್ಯಾನಿ ಅಂತಂದೇಳಿ ದಿನ ಬೆಳಗ್ಗೆ ಎದ್ದು ಆಸ್ಪತ್ರೆಗೆ ಹೋಯ್ತವೆ. ಯಾಕಂದರೆ ಈ ಧೂಳಿಂದನೇ ಈ ಧೂಳಿಂದನೇ ಇವತ್ತು ಎಷ್ಟೋ ದನ ಕರುಗಳಿಗಾಗಿರ್ಬೋದು, ಪ್ರಾಣಿ ಪಕ್ಷಿಗಳಿಗಾಗಿರ್ಬೋದು, ಮತ್ತು ಮನುಷ್ಯರಿಗಾಗಿರ್ಬೋದು ರೋಗ ರುಜಿನಗಳು ಬರ್ತವೆ. ಇದ್ರ ಬಗ್ಗೆ ಯಾರು ಗಮನ ಹರಿಸಲ್ಲ. ಯಾಕಂದರೆ ಎಲ್ಲ ಇವತ್ತು ರಾಜಕಾರಣಿಗಳು ಎ ಸಿ ರೂಮಲ್ಲಿ ಬದುಕ್ತಾ ಇದ್ದಾರೆ, ಸರ್ಕಾರಿ ಅಧಿಕಾರಿಗಳು ಕೂಡ ಎ ಸಿ ರೂಮಲ್ಲಿ ಬದುಕ್ತಾ ಇರ್ತಾರೆ, ಜೀವನ ಮಾಡ್ತಾ ಇದ್ದಾರೆ. ಇನ್ನು ಬಡವ್ರ ಬಗ್ಗೆ ಸುಮ್ಮನೆ ಅವಾಗ ಇವಾಗ ಬಂದಾಗ ಓ ನಾನು ನಿಮ್ಮ ಪರನಪ್ಪ ಹಂಗಂತ ಹೇಳ್ಬಿಟ್ಟು ಕೈ ಮುಗಿದು ಅಂತ ಹೋಗ್ಬಿಟ್ರೆ ಮುಗಿದೋಯ್ತು. ನಮ್ಮ ಜನಗಳು ಅಷ್ಟಕ್ಕೆ ಖುಷಿ ಪಡ್ತಾರೆ. ಇನ್ನೂರು ಮುನ್ನೂರು ರೂಪಾಯಿಗೆ ಖುಷಿ ಪಡುವಷ್ಟು ಜನ ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿದ್ದಾರೆ. ಅದರಿಂದ ನಮ್ಮ ರಾಜ್ಯ, ನಮ್ಮ ದೇಶ ಹಿಂಗಿದೆ. ನಾವು ಈ ಏನು ಇವತ್ತು ಗಣಿ ಅಗಿತಾ ಇದ್ದಾರಲ್ಲ, ಬಗಿತಾ ಇದ್ದಾರೆ ಗುಡ್ಡನ ಮೇಲೆ ಹೋಗ್ಬಿಟ್ರೆ ನೋಡ್ಬೇಕು ನೀವು ಗುಡ್ಡಗಳು ಹೆಂಗೆ ಬಗ್ದಿದಾರಂದರೆ ಏನು ತಾಯಿ ಹೊಟ್ಟೆಗಡೆ ಕೈ ಹಾಕಿ ಹಿಂಗೆ ಬಗ್ದಿರೋ ಥರ ಇದೆ. ಮೇಲೆ ಹೋಗಿ ನೋಡಬೇಕು, ನೋಡ್ಕೊಂಬಂದಿದ್ದೀವಿ. ಭಾಳ ಭಯಂಕರ ನಾಶನ ಮಾಡ್ತಾ ಇದ್ದಾರೆ ಪರಿಸರನ. ಇದನ್ನು ದಯವಿಟ್ಟು ಏನು ಈ ನ್ಯಾಷನಲ್ಲು ಪರಿಸರದಲ್ಲಿ ಇದಾರಲ್ಲ, ಇದನ್ನು ತಡೆ ಮಾಡ್ಬೇಕು. ಇದನ್ನು ತಡೆ ಮಾಡಿದ್ರೆ ಮಾತ್ರ ನಮ್ಮ ಮುಂದಿನ ಜೀವನ ಭಾಳ ಅದ್ಭುತವಾಗಿರುತ್ತೆ. ಇಲ್ಲಂದರೆ ನಿಮ್ಮ ಮಕ್ಕಳು ಆ ಧೂಳಲ್ಲಿ ಬೀದಿ ಬೀದಿಲಿ ಸಾಯ್ತಾರೆ ಅಂಥ ಪರಿಸ್ಥಿತಿ ಬರುತ್ತೆ. ಎಚ್ಚರಿಕೆಯಿಂದ ಇರಿ, ದಯವಿಟ್ಟು ಹೇಳ್ತಾ ಇದ್ದೀನಿ. ಇದನ್ನು ಬಂದ್ ಮಾಡಿದರೆ ಮುಂದಿನ ಆರೋಗ್ಯ, ಮುಂದಿನ ಮಕ್ಕಳ ಜೀವನ ಭಾಳ ಚೆನ್ನಾಗಿರುತ್ತೆ. ಇಲ್ಲಾಂದರೆ ಎಕ್ಕುಟ್ಟು ನೆಗೆದು ಬಿದ್ದು ಹೋಗುತ್ತೆ, ನಾವು ರೋಡ್ಗಳಲ್ಲಿ ಬಿದ್ದು ಸಾಯ್ತೀವಿ ಅಂಥ ಪರಿಸ್ಥಿತಿ ಬರುತ್ತೆ. ಅರ್ಥ ಮಾಡ್ಕೊಳ್ಳಿ. ಇಲ್ಲಿ ಒಬ್ಬನ ಕಂಡ್ರೆ ಒಬ್ರಿಗಾಗಲ್ಲ, ಏನು ಮಾಡೋಕ್ಕಾಗಲ್ಲ. ಅದು ಇದು ಕಲಿಯುಗದ ಒಂದು ಧರ್ಮ ಅದು. ಅದರಿಂದ ಏನು ಮಾಡೋಕ್ಕಾಗಲ್ಲ, ಅನುಭವಿಸ್ಬೇಕು, ಅನುಭವಿಸಿ. ಸತ್ತ ಪ್ರಜೆಗಳು ಏನು ಕೇಳೋದಿಲ್ಲ, ಇಂಥವೆಲ್ಲ ಬೇಕಾಗಿಲ್ಲ ಜನಗಳಿಗೆ. ಅವ್ರು ಕೂಡ ಪುಟ್ಕೋಸಿ ದುಡ್ಡು ಸಾಕು. ನಮಸ್ಕಾರ ಎಲ್ಲರಿಗೂ ಹೋಗಲಿ. ಇಂಥವನ್ನು ಖಂಡಿಸಿ, ಇಂಥವನ್ನು ವಿರೋಧ ಮಾಡಿ ನಮ್ಮ ಪರಿಸರ ಕಾಪಾಡಬೇಕು ಅಂತಂದೇಳಿ ಪ್ರತಿಯೊಬ್ಬರಿಗೂ ಕೇಳ್ಕೊತ ಇದ್ದೀನಿ. ನಮಸ್ಕಾರ.